ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟು, ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಕೆಲವು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಕೆಲವು ಅಪ್ಡೇಟ್ ಬಂದಿದೆ, ಅದನ್ನು ಕಂಪಲ್ಸರಿಯಾಗಿ ಎಲ್ಲರೂ ಕೂಡ ಪಾಲಿಸಲೇಬೇಕು. ಅದನ್ನು ನೀವು ಪಾಲಿಸಿದ್ರೆ ಮಾತ್ರ ಆ ಯೋಜನೆಯಿಂದ ಬರೋ ಲಾಭ ಆಗಿರ್ಬೋದು ಅಥವಾ ಯಾವ್ದಾರ ಯೋಜನೆಯಿಂದ ಬರುವಂತಹ ಹಣ ಆಗಿರ್ಬೋದು ಪ್ರತಿಯೊಂದು ಕೂಡ ನಿಮಗೆ ಸಿಗತ್ತೆ. ನೀವು ಅದನ್ನ ಫಾಲೋ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ರೀತಿ ಸಿಗೋದಿಲ್ಲ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಏನದು ಹೊಸ ಚೇಂಜಸ್, ನೀವೇನೇ ಏನೇನೆಲ್ಲ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ವಿಡಿಯೋಗೆ ಲೈಕ್ ಮಾಡ್ತಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ, ಆವಾಗ ನಂಗೆ ಇನ್ನೂ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಏನೇ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋ ಯೋಜನೆಗಳು ಬರಲಿ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿದೆ ಅನ್ನೋದು ತಿಳ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ಕೂಡ ಸಾಕಷ್ಟು ಕಡೆ ಕೇಳ್ತಿರ್ತೀರಾ, ಯಾರದ್ರೆಲ್ಲ ರೇಷನ್ ಕಾರ್ಡ್ ಇರುತ್ತೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಒಂದೊಂದು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ನೀವು ಕೂಡ ಕೇಳ್ಪಟ್ಟಿರ್ತೀರಾ. ಹೌದು, ಖಂಡಿತವಾಗ್ಲೂ ಅದು ಕೇವಲ ಯಾರತ್ರೆಲ್ಲ B P L ration card ಇರುತ್ತೆ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಅಂಥ ಫಲಾನುಭವಿಗಳಿಗೆ ಮಾತ್ರ ಹಣ ಬರುವಂಥದ್ದು. ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬರೋದಿಲ್ಲ. ಅದು ಕೂಡ ಕಂಪಲ್ಸರಿಯಾಗಿ ಇ ಕೆ ವೈ ಸಿ ಆಗಿರಲೇಬೇಕು. ಹೌದು, ಇವಾಗ ಏನಾಗ್ತಿದೆ ಅಂದರೆ ಕೆಲವ್ರು ಏನು ಮಾಡ್ತಾರೆ, ಇವಾಗ ಮ ರೇಷನ್ ಕಾರ್ಡ್ ಮನೆ ಯಜಮಾನಿ ಮುಖ್ಯಸ್ಥರು ಆಗಿರ್ತಾರೆ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಅವ್ರದ್ದು ಮಾತ್ರ ಇ ಕೆ ವೈ ಸಿ ಆಗಿರುತ್ತೆ. ಅವ್ರು ನಿಮಗೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಏನೇ ಹಣ ಇದ್ರೂ ಬರ್ತಿರುತ್ತೆ. ಬಟ್ ಇವಾಗ ಹೊಸ ರೂಲ್ಸ್ ಏನು ಬಂದಿದೆ ಅಂದರೆ, ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ ಮೂರು ಜನ ಇದ್ದೀರಾ, ಐದು ಜನ ಇದ್ದೀರಾ ಅಂದರೆ ಎಲ್ಲರದ್ದು ಕೂಡ E K Y C compulsory ಆಗಿರಲೇಬೇಕು. ಹೌದು, ನಿಮ್ದು ಏನಾದ್ರು ಇ ಕೆ ವೈ ಸಿ ಆಗಿಲ್ಲ ಅಂದರೆ ಕೇಂದ್ರ ಸರ್ಕಾರದಿಂದ ಏನು ಹೊಸ ಯೋಜನೆನ ಜಾರಿಗೆ ತರ್ತಿದ್ದಾರೆ, ಒಂದೊಂದು ಒಂದೊಂದು ಕುಟುಂಬಕ್ಕೆ ಒಂದೊಂದು ಸಾವಿರ ರೂಪಾಯಿ ಕೊಡುವಂಥದ್ದು ನಿಮಗೆ ಬರೋದಿಲ್ಲ. ಸೊ ಹಾಗಾಗಿ ಇನ್ನೂ ಕೂಡ ಟೈಮ್ ಇದೆ, ಜನ್ವರಿ ಎಂಡ್ವರೆಗೂ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನದ ಹೆಸರಿರುತ್ತೋ ಅಷ್ಟು ಜನದ್ದು ಕೂಡ ಕಂಪಲ್ಸರಿಯಾಗಿ ಆಗಿರಲೇಬೇಕು. ಇ ಕೆ ವೈ ಸಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ತಾರೆ. ಅದು ಅದನ್ನು ನೀವು ನ್ಯಾಯಬೆಲೆ ಅಂಗಡಿನಲ್ಲೂ ಹೋಗಿ ಮಾಡಿಸ್ಕೋಬೋದು, ಅಥವಾ ಈ ಗ್ರಾಮ ಒನ್ ಕರ್ನಾಟಕ ಒನ್ ಅಲ್ಲೂ ಹೋಗಿ ಕೂಡ ಮಾಡಿಸ್ಕೋಬೋದು. ಜನ್ವರಿ ಮೂವತ್ತನೇ ತಾರೀಕುವರೆಗೂ ಟೈಮ್ ಇರುತ್ತೆ, ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ನೀವು ಅಕಸ್ಮಾತ್ ಮಾಡಿಸಿಲ್ಲ ಅಂದರೆ ಕೇಂದ್ರ ಸರ್ಕಾರದ ಯೋಜನೆ ಹಣ ಕೂಡ ಬರೋದಿಲ್ಲ, ಹಾಗೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಅಪ್ಡೇಟ್. ಹಾಗೆ ಒಂದೊಂದು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದಾರಲ್ಲ, ಬಟ್ ಅದು ಯಾವ ಯೋಜನೆ, ಹೇಗೆ ಅಪ್ಲೈ ಮಾಡಬೇಕು, ಎಲ್ಲೋಗಿ ಅಪ್ಲೈ ಮಾಡಬೇಕು, ಅಥವಾ ನೇರವಾಗಿ ಮನೆ ಯಜಮಾನಿ ಅಕೌಂಟಿಗೆ ಬರುತ್ತೆ, ಅದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರದಿಂದ. ಕೇವಲ ಜನವರಿ ಐದನೇ ತಾರೀಕಿಂದ ಈ ಯೋಜನೆ ಪ್ರಾರಂಭ ಆಗುತ್ತೆ, ಪ್ರತಿ ಕುಟುಂಬಕ್ಕೂ ಒಂದು ಸಾವಿರ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಬಿ ಪಿ ಎಲ್ ಹಾಗೆ ಅಂತ್ಯೋದಯ ಕಾರ್ಡ್ ಅದು ಹೇಗೆ ಅಪ್ಲೈ ಮಾಡಬೇಕು ಏನು ಅದ್ರ ಬಗ್ಗೆ ಏನೇ ಅಧಿಕೃತವಾಗಿ ಮಾಹಿತಿ ಬಂದರೂ ಕೂಡ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳೋದನ್ನ ಮರಿಬೇಡಿ, ಓಕೆನಾ? ಇದು ಕೇಂದ್ರ ಸರ್ಕಾರದಿಂದ ಅಪ್ಡೇಟ್ ಆಗಿರ್ಬೋದು. ನೆಕ್ಸ್ಟ್ ಇನ್ನು ಅಂದರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್. ನೆಕ್ಸ್ಟ್ ರಾಜ್ಯ ಸರ್ಕಾರದಿಂದ ಕೂಡ ಸಾಕಷ್ಟು ಅಪ್ಡೇಟ್ ಬಂದಿದೆ. ಮೊದಲನೇದಾಗಿ ನೀವು ರೇಷನ್ ಕಾರ್ಡ್ ಅಂದರೆ ಪ್ರತಿದಿನ ಸಾರಿ ಪ್ರತಿ ತಿಂಗಳು ನೀವೇನು ಹೋಗಿ ರೇಷನ್ ಡಿಪೋಗಳಲ್ಲಿ ಅಕ್ಕಿ ತಗೋತಾ ಇದ್ರಿ, ರೇಷನ್ ಇಷ್ಟು ದಿನ ಒ ಟಿ ಪಿ ಬರ್ತಾಯಿತ್ತು. ನೀವು ಹೋಗೋಕ್ಕಾಗಿಲ್ಲ ಅಂದರೆ ಇನ್ಯಾರನ್ನೋ ಕಳ್ಸೋದಾಗಿರ್ಬೋದು, ಅಥವಾ ನೀವು ಬೇರೆ ಊರಲ್ಲಿದ್ದರೆ ಇನ್ಯಾರನ್ನೋ ಕಳ್ಸೋದಾಗಿರ್ಬೋದು. ನೀವು ಒ ಟಿ ಪಿ ಹೇಳ್ತಾ ಇದ್ರಿ, ನಿಮ್ಮ ರೇಷನ್ ಕಾರ್ಡ್ ಏನು ಅಕ್ಕಿ ಅಥವಾ ಏನು ರೇಷನ್ ಕೊಡಬೇಕಿತ್ತು ಕೊಡೋರು. ಬಟ್ ಇನ್ನು ಮುಂದೆ ಒ ಟಿ ಪಿ ಸಿಸ್ಟಮ್ ಇರೋದಿಲ್ಲ, ಕಂಪ್ಲೀಟ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಏನೇ ಇದ್ರೂ ಕೂಡ ಮೈ ಬಯೋಮೆಟ್ರಿಕ್ ಸಿಸ್ಟಮ್ ಇರುತ್ತೆ. ಯಾರ್ದು ರೇಷನ್ ಕಾರ್ಡ್ ಇರುತ್ತೆ ಅವರೇ ಹೋಗಿ ತಂಬ್ ಇಂಪ್ರೆಷನ್ ಕೊಟ್ಟರೆ ನಿಮಗೆ ಪ್ರತಿ ತಿಂಗಳು ಏನು ನಿಮಗೆ ಅಕ್ಕಿ ಅಥವಾ ಏನು ರೇಷನ್ ಸಿಗುತ್ತೋ ಅದು ಬರುವಂಥದ್ದು. ನೀವು ಕಂಟಿನ್ಯೂಸ್ ಆಗಿ ಸಿಕ್ಸ್ ಮಂತ್ಸ್ ತೊಗೊಂಡಿಲ್ಲ ರೇಷನ್ನು ಅಂತಂದರೆ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅದು ನಿಮಗೂ ಕೂಡ ಗೊತ್ತಿದೆ, ಅದು ಹಳೆ ಅಪ್ಡೇಟು, ಬಟ್ ಮತ್ತೊಂದು ಸತಿ ತಿಳಿಸ್ತಾ ಇದ್ದೀನಿ. ಸೊ ಈಗ ಬಯೋಮೆಟ್ರಿಕ್ ಕಂಪಲ್ಸರಿ, ಎಲ್ಲೂ ಕೂಡ ಒ ಟಿ ಪಿ ಇರಲಿಲ್ಲ. ಕೆಲವೊಂದು ಕಡೆ ಈಗಾಗಲೇ ಒಂದು ನಾಲ್ಕೈದು ತಿಂಗಳಿಂದ ಜಾರಿಯಾಗಿತ್ತು, ಬಟ್ ಇವಾಗ ಕಂಪಲ್ಸರಿಯಾಗಿ ಎಲ್ಲ ಕಡೆ ಒ ಟಿ ಪಿ ಸಿಸ್ಟಮ್ನ ತೆಗೆದಿದ್ದಾರೆ. ತಂಬ್ ಇಂಪ್ರೆಷನ್ ಕೊಟ್ಟೆ ನೀವು ಪ್ರತಿ ತಿಂಗಳು ಕೂಡ ರೇಷನ್ನ ತಗೋಬೇಕಾಗತ್ತೆ. ಆ ನೆಕ್ಸ್ಟ್ ಅಪ್ಡೇಟ್ ಬಂದರೆ ರೇಷನ್ ಕಾರ್ಡ್ ತಿದ್ದುಪಡಿ. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನಿಮ್ಮ A P L card, B P L card ಹಾಗೆ ಅಂತ್ಯೋದಯ ಕಾರ್ಡ್, ಮೂರು ರೇಷನ್ ಕಾರ್ಡ್ಗಳನ್ನು ಕೂಡ ತಿದ್ದುಪಡಿ ಮಾಡಿಕೊಡ್ತಿದ್ದಾರೆ. ಕಳೆದ ತಿಂಗಳು ಕೂಡ ಅಂದರೆ ಡಿಸೆಂಬರ್ ಪೂರ್ತಿ ರೇಷನ್ ಕಾರ್ಡ್ಗೆ ಅವಕಾಶನ ಮಾಡಿಕೊಟ್ಟಿದ್ರು. ಬಟ್ ಸಾಕಷ್ಟು ಕಡೆ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಕೆಲವು ಕಡೆ ಸರ್ವರ್ ಓಪನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಇತ್ತು ಸಾಕಷ್ಟು ಜನ, ಲಕ್ಷಾಂತರ ಜನನೇ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ರು. ಹಾಗಾಗಿ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ಕಾರಣ ಮತ್ತೆ ಒಂದು ತಿಂಗಳು ಇದನ್ನ ವಿಸ್ತರಣೆ ಮಾಡಿದ್ದಾರೆ. ಅಂದರೆ ಈಗ ಜನವರಿ ಪೂರ್ತಿ ಅವಕಾಶ ಇದೆ ನಿಮಗೆ. A P L, B P L ಹಾಗೆ ಅಂತ್ಯೋದಯ ಕಾರ್ಡ್ ನೀವು ಏನೇ ತಿದ್ದುಪಡಿ ಕೂಡ ಮಾಡಿಸ್ಕೋಬೋದು. ಹೆಸರು ತೆಗ್ಸೋದು, ಸೇರ್ಸೋದು, ಹಾಗೆ ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕಾ ಅಥವಾ ನಿಮ್ಮ ಅಡ್ರೆಸ್ ಚೇಂಜ್ ಮಾಡಬೇಕಾ, ಅಥವಾ ನಿಮ್ದೇನಾದರೂ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆಯಾ, ಅಥವಾ ರೇಷನ್ ಡಿಪೋ ಅಡ್ರೆಸ್ನೇ ಚೇಂಜ್ ಮಾಡಿಸ್ಬೇಕಂತಿದ್ದೀರಾ, ಪ್ರತಿಯೊಂದು ಕೂಡ ನೀವು ತಿದ್ದುಪಡಿನ ಮಾಡಿಸ್ಕೋಬೋದು. ಈ ಥರ ಅವಕಾಶ ಮನೆ ಪದೇ ಪದೇ ಕೊಡೋದಿಲ್ಲ. ಈ ಕೊಟ್ಟಿರೋ ಅವಕಾಶನ ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಯೂಸ್ ಇಲ್ಲ ಅಂದರೂ ನಿಮಗೆ ಗೊತ್ತಿರೋರು ಯಾರ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಕಾಯ್ತಾರೆ, ಆದಷ್ಟು ಬೇಗ ಅವರಿಗೆ ತಿಳಿಸಿ ಆದಷ್ಟು ಬೇಗ ಈ ತಿಂಗಳ ಎಂಡಿಂಗ್ವರೆಗೂ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಒನ್, ಕರ್ನಾಟಕ ಒನ್ ಎಲ್ಲ ಸಿ ಸೈಬರ್ ಸೆಂಟರ್ಸ್ಗಳಲ್ಲೂ ಕೂಡ ಇವಾಗ ಮಾಡಿಕೊಡ್ತಾರೆ. ಎಲ್ಲಾದರೂ ಹೋಗಿ ನೀವು ಮಾಡಿಸ್ಕೋಬೋದು. ಇದು ರೇಷನ್ ಕಾರ್ಡ್ ಬಗ್ಗೆ ಆಯಿತು. ಇನ್ನು ಎಲ್ಲರೂ ಕೂಡ ಕಾಯ್ತಿದ್ದೀರಾ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಯಾವಾಗಪ್ಪ ಬರುತ್ತೆ ಅಂತ. ನಿಮಗೂ ಕೂಡ ಗೊತ್ತಿದೆ, ಹದಿನಾರನೇ ಕಂತಿನ ಹಣ ಅಂದರೆ ನವೆಂಬರ್ ತಿಂಗಳ ಹಣ ಬರಬೇಕಿತ್ತು, ಅದು ಡಿಸೆಂಬರಲ್ಲೇ ಕೊಡಬೇಕಿತ್ತು. ಅದು ಪೋಸ್ಟ್ಪೋನ್ ಆಗಿ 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 ಈಗ ಜನ್ವರಿ ಬಂದರೂ ಕೂಡ ಇನ್ನೂ ನಿಮ್ಮ ಖಾತೆಗಳಿಗೆ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ನೋಡೋಣ, ಈ ತಿಂಗಳು ಜನ್ವರಿ ಒಳಗೆ ಹಣ ಜಮೆ ಮಾಡ್ತೀವಿ ಹದಿನಾರನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಅಂದರೆ ಈ ಜನ್ವರಿ ತಿಂಗಳು ಪೂರ್ತಿ ಟೈಮ್ ತೊಗೊಂಡಿದ್ದಾರೆ. ಸೊ ಕಾಯಲೇಬೇಕಾಗತ್ತೆ. ಯಾವಾಗ ಹಾಕ್ತಾರೆ ಏನು ಅದ್ರ ಬಗ್ಗೆ ಗೊತ್ತಿಲ್ಲ. ಜನ್ವರಿನಲ್ಲಿ ಖಂಡಿತವಾಗ್ಲೂ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀವಿ, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ ಅಲ್ಲ. ಯಾಕಂದರೆ ಹದಿನೈದು ಕಂತಿನ ಹಣ ಹಾಕಿದ್ದಾರೆ ಅಂದರೆ ಖಂಡಿತವಾಗ್ಲೂ ಹದಿನಾರನೇ ಕಂತಿನ ಹಣ ಕೂಡ ಜಮೆ ಮಾಡೇ ಮಾಡ್ತಾರೆ. ಸೊ ನೋಡೋಣ ಯಾವಾಗ ಹಾಕ್ತಾರೆ ಏನು. ಅಕಸ್ಮಾತ್ ಇಂಥ ದಿನ ಅಂತ ಡೇಟ್ ಅನೌನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕೂಡ ವಿಡಿಯೋ ನಾನು ಮಾಡಿ ತಿಳಿಸ್ತೀನಿ ನಿಮಗೆಲ್ಲ. ಇನ್ನೊಂದು ಅಪ್ಡೇಟ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಸ್ಪಷ್ಟನೆನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ನಾನು ನಿಮಗೆ ಹದಿನಾರನೇ ಕಂತಿನ ಹಣದ್ರ ಬಗ್ಗೆ ಮಾತಾಡಿದೆ. ಸಾಕಷ್ಟು ಜನಕ್ಕೆ ಇನ್ನು ಹದಿನೈದನೇ ಕಂತಿನ ಹಣ ಕೂಡ ಬಂದಿಲ್ಲ, ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇದೆ. ಅಂಥವ್ರಿಗೆ ಏನು ಮಾಡ್ತಾರೆ ಅಂದರೆ, ಈಗ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಿದಾಗ ಯಾರಿಗೆಲ್ಲ ಹದಿನೈದನೇ ಕಂತಿನ ಹಣ ಬಂದಿರಲ್ಲ ಅಂಥವ್ರಿಗೆ ಫಸ್ಟು ಹದಿನೈದನೇ ಕಂತಿನ ಹಣ ಬರುತ್ತೆ. ಎರಡು ಮೂರು ದಿನ ಬಿಟ್ಟು ಅಥವಾ ಒಂದು ವಾರ ಗ್ಯಾಪ್ ಬಿಟ್ಟು ನಿಮಗೆ ಹದಿನಾರನೇ ಕಂತಿನ ಹಣ ಕೂಡ ಬಂದೇ ಬರುತ್ತೆ. ಜೈ ದಯವಿಟ್ಟು ಚಿಂತೆ ಪಡಬೇಡಿ. ನಿಮಗೆ ಹದಿನಾಲ್ಕು ಕಂತಿನ ಹಣ ಬಂದಿದೆ, ಏನೂ ಪ್ರಾಬ್ಲಮ್ ಆಗಿಲ್ಲ, ಹದಿನೈದನೇ ಕಂತಿನ ಹಣ ಒಂದೇ ಬಂದಿಲ್ಲ ಅಂದರೆ ಆ ಟೆಕ್ನಿಕಲ್ ಇಶ್ಯೂಯಿಂದ ಬಂದಿರಲ್ಲ ಅಷ್ಟೇ. ಖಂಡಿತ ಹದಿನಾರನೇ ಕಂತಿನ ಹಣ ಬಂದಾಗ ನಿಮಗೆ ಹದಿನೈದು ಹದಿನಾರು ಎರಡೂ ಕೂಡ ಬಂದೇ ಬರುತ್ತೆ. ಇದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದಾಗಿತ್ತು ಹೊಸ ಅಪ್ಡೇಟ್. ಇದೇ ಥರ ಏನೇ ಸರ್ಕಾರದಿಂದ ಅಪ್ಡೇಟ್ ಆಗಿರ್ಬೋದು, ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಖಂಡಿತವಾಗ್ಲೂ ನೀವು ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ನೋಡ್ಬೋದು. ಹಾಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಹಾಗೆ ನೀವು ನನ್ನ ಡೈಲಿ ನ್ಯೂಸ್ ಕೂಡ ನೋಡ್ಬೋದು ಯೂಟ್ಯೂಬ್ ಶಾರ್ಟ್ಸಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಅಲ್ಲೂ ಕೂಡ ನಾನು ಡೈಲಿ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಡೈಲಿ ರೊಟೀನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲೂ ನಿಮಗೆ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಆ ಪೇಜ್ನ ಫಾಲೋ ಮಾಡ್ಬೋದು. Ushantharanga twenty two ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದು, ದಯವಿಟ್ಟು ಫಾಲೋ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.